Hello everyone, welcome to my channel. ಇವತ್ತು ನಾನು ಮಾಡ್ತಾ ಇರೋ ಸ್ವೀಟ್ ರೆಸಿಪಿ ಬಂದು ತುಂಬ ಈಸಿಯಾಗಿ ಮಾಡುವಂತಹ 7 cup burfi. 7 cup burfi ತುಂಬ ಈಸಿಯಾಗಿ ಬೇಗನೆ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಗ್ಯಾಸ್ ಆನ್ ಮಾಡಿ ಮೊದಲು ಬಾಣಲಿ ಇಟ್ಟು 1 ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೀನಿ, ಹಸಿ ಕಡಲೆ ಹಿಟ್ಟು. ಈ ಹಸಿ ಕಡಲೆ ಹಿಟ್ಟನ್ನು ಲೋ ಫ್ಲೇಮ್ನಲ್ಲಿ ನಿಧಾನವಾಗಿ ಸ್ವಲ್ಪ ಘಮ ಬರೋ ರೀತಿ ಹುರಿಬೇಕು. ಇದು ಹುರಿದಾದ್ಮೇಲೆ ಇದಕ್ಕೆ ಮೆಜರ್ಮೆಂಟಿಗೆ ಒಂದೇ ರೀತಿ ಕಪ್ ತೊಗೋಬೇಕು. ನಾನು ಯಾವ ಕಪ್ಪಲ್ಲಿ ಕಡಲೆ ಹಿಟ್ಟು ಹಾಕಿದ್ನಲ್ಲ ಅದೇ ಕಪ್ನಲ್ಲೇ 1 ಕಪ್ನಷ್ಟು ತುಪ್ಪನ ಹಾಕಿದ್ದೀನಿ. 7 ಕಪ್ ಬರ್ಫಿ ಆಗಿರೋದ್ರಿಂದ ಎಲ್ಲ ಪದಾರ್ಥನೂ ಸಹ ನಾವು ಒಂದೇ ಕಪ್ನಲ್ಲಿ ಅಳತೆ ಮಾಡಿ ಹಾಕಬೇಕು, ಆವಾಗ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ಅದೇ ಕಪ್ನಲ್ಲಿ 1 ಕಪ್ ಆಗುವಷ್ಟು ಹಾಲನ್ನು ಹಾಕಿದ್ದೀನಿ. ಹಾಗೆ ಒಂದು ಕಪ್ನಲ್ಲಿ ಕೊಬ್ಬರಿ ತುರಿನ ಹಾಕಿದ್ದೀನಿ. ನಾನು ಒಣ ಕೊಬ್ಬರಿ ತುರಿ ಹಾಕಿದ್ದೀನಿ, ನೀವು ಬೇಕಾದರೆ ಹಸಿ ಕೊಬ್ಬರಿ ಇತ್ತು ಅಂದರೆ ಅದನ್ನು ಸಹ ತುರಿದು ಹಾಕ್ಬೋದು. ಹಾಗೆ 3 ಕಪ್ನಷ್ಟು ಸಕ್ಕರೆ ಹಾಕಿದ್ದೀನಿ. ಅಲ್ಲಿಗೆ ಟೋಟಲ್ಲು 7 ಕಪ್ ಆಯಿತು. ಇವಾಗ 7 ಕಪ್ ಎಲ್ಲ ಪದಾರ್ಥಗಳನ್ನು ಸೇರಿಸಿ ನಿಧಾನವಾಗಿ ಲೋ ಫ್ಲೇಮ್ನಲ್ಲೇ ಮಿಕ್ಸ್ ಮಾಡ್ತಾ ಇರಬೇಕು. ಲೋ ಫ್ಲೇಮಲ್ಲೇ ಎಲ್ಲದನ್ನು ಮಿಕ್ಸ್ ಮಾಡಬೇಕು. ಲೋ ಫ್ಲೇಮ್ ಇರೋದ್ರಿಂದ ಅಷ್ಟೇನು ಗಂಟುಗಳು ಸಹ ಆಗೋದಿಲ್ಲ, ಬೇಗನೆ ಆಗೋಗ್ಬಿಡುತ್ತೆ. ಇದಕ್ಕೆ ಆದಷ್ಟು ನೀವು ದಪ್ಪ ತಳದ ಪಾತ್ರೆನ ಇಡಬೇಕು. ನಾನ್ ಸ್ಟಿಕ್ ಪ್ಯಾನ್ ಏನಾದರೂ ಇತ್ತು ಅಂದರೆ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಅದರಲ್ಲಿ ಸ್ವಲ್ಪನೂ ಕೂಡ ಅಂಟಲ್ಲ, ನೀಟಾಗಿ ಬರುತ್ತೆ. ಸ್ವಲ್ಪ ಅದಿಲ್ಲ ನಾನ್ ಸ್ಟಿಕ್ ಇಲ್ಲ ಅಂತ ಅನ್ನೋರು ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆನ ಯೂಸ್ ಮಾಡಿದ್ರೆ ತಳ ಹತ್ತಲ್ಲ. ನಾನು ಯೂಸ್ ಮಾಡಿರೋ ಪಾತ್ರೆ ಸ್ವಲ್ಪ ದಪ್ಪ, ಅಷ್ಟೊಂದು ತಳ ದಪ್ಪ ಇರಲಿಲ್ಲ, ಹಾಗಾಗಿ ಸ್ವಲ್ಪ ತಳ ಹಿಡ್ದಿತ್ತು. ಸೊ ಹಾಗಾಗಿ ನೀವು ಮಾಡಬೇಕಾದ್ರೆ ಸ್ವಲ್ಪ ದಪ್ಪ ತಳದ ಪಾತ್ರೆನ ಯೂಸ್ ಮಾಡಿ. ಅದು ಕುದಿ ಬರ್ತಾ ಬರ್ತಾ ನೋಡಿ, ಮೊದಲೆಲ್ಲ ಸೈಡಲ್ಲಿ ನೊರೆ ಬರ್ತಾಯಿತ್ತು, ಇವಾಗ ಮಧ್ಯನೂ ಸಹ ಗುಳ್ಳೆ ಗುಳ್ಳೆ ಬರ್ತಾಯಿದೆ. ಈ ರೀತಿ ಅದು ನಿಧಾನವಾಗಿ ಹೊಂದ್ಕೋಬೇಕು. ನೋಡಿ, ಅದೆಲ್ಲ ಕುದ್ದ ಮೇಲೆ ಅದು ನಿಧಾನವಾಗಿ ಒಂದುಗೂಡಬೇಕು. ಈ ರೀತಿ ಕುದೀತಾ ಇರಬೇಕಾದ್ರೇ ಅದನ್ನು ಎಲ್ಲೂ ಕೈ ಬಿಡದೇನೆ ಕೈ ಆಡಿಸ್ತಾ ಇರಬೇಕು. ನೋಡಿ, ಇವಾಗ ಸ್ವಲ್ಪ ತಳ ಹಿಡಿದಿದೆ, ಆದರೆ ಅದು ಒಂದುಗೂಡ್ತಾ ಇದೆ. ಈ ಹಂತದಲ್ಲಿರೋವಾಗಲೇ ನಾವು ಗ್ಯಾಸ್ನ ಆಫ್ ಮಾಡಿಬಿಡಬೇಕು. ಆಫ್ ಮಾಡಿ ನಾವು ಮೊದಲೇ ಒಂದು ತಟ್ಟೆಗೆ ತುಪ್ಪನ ಸವರಿ ಇಟ್ಕೊಂಡಿದ್ದೆ. ಸೊ ಆ ಪ್ಲೇಟಿಗೆ ನಾನು ಇದನ್ನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ನೀವು ಸಹ ಮಾಡೋಕ್ಕಿಂತ ಮುಂಚೆನೇ ಬೇಗನೆ ರೆಡಿ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಆಗಿಬಿಡುತ್ತೆ. ಸೊ ನೋಡಿ, ನಾನು ತುಪ್ಪ ಸವರಿ ಇಟ್ಟಿದ್ದೆ ತಟ್ಟೆನ. ಸೊ ಈಗ ತಟ್ಟೆಗೆ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಅದು ನೋಡೋಕ್ಕೆ ಮೈಸೂರು ಪಾಕ್ ಥರನೇ ಕಾಣಿಸುತ್ತೆ. ಇದನ್ನು ನೀಟಾಗಿ ಇವಾಗ ಬಿಸಿ ಇರೋವಾಗಲೇ ಚಾಕು ಅಥವಾ ಸ್ಪೂನ್ ಯಾವುದು ನಿಮಗೆ ಅನುಕೂಲನೋ ಅದನ್ನು ತಗೊಂಡು ನೀಟಾಗಿ ಸ್ಪ್ರೆಡ್ ಮಾಡಿ, ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪಕ್ಕೆ ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳಿ.
ಬರ್ಫಿ ಥರ ಬೇಕು ಅಂತ ಅನ್ನೋರು ಸ್ವಲ್ಪ ತೆಳುವಾಗೇ ಹರಡ್ಕೋಬೋದು. ಸ್ವಲ್ಪ ಮೈಸೂರು ಪಾಕ್ ಥರ ದಪ್ಪ ಇರಲಿ ಅಂತಂದು ಹೇಳೋರು ಸ್ವಲ್ಪ ದಪ್ಪವಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಅದು ಪೂರ್ತಿ ತಣ್ಣಗಾಗೋವರೆಗೂ ಬಿಡೋದು ಬೇಡ, ಬೆಚ್ಚಗಿರುವಾಗಲೇ ಚಾಕುನಿಂದ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ ಇಟ್ಟಿರಬೇಕು. ಸೊ ನಾನಿವಾಗ ಬೆಚ್ಚಗಿರುವಾಗಲೇ ಚಾಕುನಿಂದ ಕಟ್ ಮಾಡ್ತಾಯಿದ್ದೀನಿ. ಆ ಸ್ಕ್ವೇರ್ ಶೇಪಲ್ಲೇ ಕಟ್ ಮಾಡಿದ್ದೀನಿ. ಇದನ್ನು ತುಂಬ ಪ್ರೆಷರ್ ಹಾಕಿ ಏನು ಮಾಡೋದು ಬೇಡ, ಲೈಟಾಗಿ ಅಂದರೆ ಸಾಕು, ಅದಾಗುತ್ತೆ. ಸೊ ಅರ್ಧ ಗಂಟೆ ಬಿಟ್ಟ ಮೇಲೆ ಅದು ನೀಟಾಗಿ ಬಂತು ಸ್ವೀಟು. ನೋಡೋಣ, ನನ್ನ ಮಗ ಅಂತೂ ಕಾಯ್ತಾ ಇದ್ದ ಸ್ವೀಟ್ಗೋಸ್ಕರ, ಆಯ್ತಾ ಆಯ್ತಾ ಅಂತಂದೇಳಿ. ಅದಕ್ಕೆ ಫಸ್ಟ್ ಅವನಿಗೆ ಕೊಟ್ಬಿಟ್ಟೆ. ನನ್ನ ಮಗಳು ಪರವಾಗಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ಲು ಆಗೋವರೆಗೂ. ಕೊಟ್ಟ ತಕ್ಷಣ ಅಯ್ಯೋ ಅಮ್ಮ ಇನ್ನೂ ಬಿಸಿ ಇದೆ ಅಂದರೆ, ಅದು ಅರ್ಧ ಗಂಟೆ ಆಗಿತ್ತು, ಆದ್ರೂ ಸಹ ಇನ್ನೂ ಬಿಸಿ ಇತ್ತು. ನನ್ನ ಮಗಳು ಚೆನ್ನಾಗಿದೆ ಅಂತಂದು ಹೇಳಿದ್ಲು, ಅದನ್ನು ತಿಂದ್ಬಿಟ್ಟು ಸೂಪರ್ ಇದೆ ಅಂತಂದು ಹೇಳಿ. ನೀವು ಕೂಡ ಟ್ರೈ ಮಾಡಿ ಇದನ್ನು, ಹೇಗೆ ಬಂತು ಅಂತಂದು ಹೇಳಿ ನನಗೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.